ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬಂದುಬಿಟ್ಟು ಹಸು ಅನ್ನುವಂಥದ್ದು ಒಂದು ಕರು ಹಾಕುವಾಗ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಈ ಒಂದು ಹಸು ಬಂದುಬಿಟ್ಟು ಕರು ಹಾಕೋದಕ್ಕೆ 9 ತಿಂಗಳು ತುಂಬಿರಬೇಕು. ಅಂದರೆ 9 ತಿಂಗಳು ತುಂಬಿ 10 ತಿಂಗಳು ಅಂತಲೇ ಹೇಳ್ಬೋದು. ತುಂಬಿದ ಮೇಲೆ ಇದಕ್ಕೆ ಈ ಒಂದು ಹಸುವಿಗೆ 9 ತಿಂಗಳು 8 ದಿವಸ ಆಗಿದೆ ಇವತ್ತಿಗೆ. ನೋಡಿ, ಈ ರೀತಿಯಲ್ಲಿದೆ. ಈ ಕರು ಹಾಕುವಾಗ ಏನೆಲ್ಲ ಲಕ್ಷಣ ಅಂದರೆ ನೋಡಿ, ಇಲ್ಲಿ ಬಾಲದ ಹತ್ರ ಈ ರೀತಿಯಾಗಿ ಅಂದರೆ ಎತ್ತರವಾಗಿರುತ್ತೆ. ಇದು ಏನು ಮೂಳೆ ಅಂತ ಏನು ಹೇಳ್ತೀವೋ ಅದು ಎತ್ತರವಾಗಿರುತ್ತೆ. ಆಮೇಲೆ ಇಲ್ಲಿ ಗುಂಡಿ ಟೈಪು ದೊಡ್ಡದಾಗಿ ಗುಂಡಿ ಥರ ಆಗಿರುತ್ತೆ ನೋಡಿ. ಆ ಒಂದು ಗ್ಯಾಪ್ ಜಾಸ್ತಿ ಆಗಿರುತ್ತೆ, ತಗ್ಗಾಗಿರುತ್ತೆ. ಅದಕ್ಕೆ ಮೆಲುಕು ಸೊಡ್ಲಿದಾವೆ ಅಂತಲೂ ಒಂದು ಆಡು ಭಾಷೆಯಲ್ಲಿ ಹೇಳ್ತಾರೆ ಹಳ್ಳಿ ಕಡೆಯಲ್ಲಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಎಷ್ಟೊಂದು ದಪ್ಪ ಅಂದರೆ ಎತ್ತರನೂ ಆಗಿದೆ, ಆಮೇಲೆ ಗುಂಡಿ ಥರ ಆಗಿದೆ. ಈ ರೀತಿ ಒಂದು ಕರು ಹಾಕುವಾಗ ಅಂದರೆ ಕರು ಹಾಕೋದಕ್ಕೆ ಇನ್ನೇನು ಒಂದು ದಿವಸ 2 ದಿವಸ ಇದೆ ಅನ್ನುವಾಗ ಈ ರೀತಿಯಾದಂಥ ಒಂದು ಲಕ್ಷಣಗಳು ಒಂದು ಕಂಡು ಬರ್ತವೆ ಅಂತ ಹೇಳ್ಬೋದು. ಇನ್ನು ಬಂದ್ಬಿಟ್ಟು ನೋಡಿ, ಹಿಂದ್ಗಡೆ ಅಷ್ಟೇ ಹಾಲು ಅಂತಂದು ಏನು ಕೆಚ್ಚಲಿರುತ್ತಲ್ಲ ಅದು ತುಂಬಾ ಒಂದು ಬಿಗಿಯಾಗಿ ಅಂದರೆ ದೊಡ್ಡ ಸೈಜಲ್ಲಿ ಆಗಿರುತ್ತೆ. ಇದು ಎರಡು ಸೈಡಲ್ಲೂ ನೋಡಿ ಎಷ್ಟೊಂದು ಆಳವಾಗಿ ಒಂದು ಗುಂಡಿ ಆಗಿದೆ. ಇನ್ನು ನೋಡಿ ಕೆಚ್ಚಲು ಅಷ್ಟೇ ದಪ್ಪ ಅಂದರೆ ಬಿಗಿಯಾಗಿರುತ್ತೆ. ಹಾಲು ತುಂಬಾ ಅದು ಇಳಿಸ್ಕೊಂಡಿರುತ್ತೆ. ಹಾಗಾಗಿಬಿಟ್ಟು ಕೆಚ್ಚಲು ದಪ್ಪ ಸೈಜಲ್ಲಿ ಆಗಿರುತ್ತೆ. ಆಮೇಲೆ ತೊಟ್ಟುಗಳು ಅಷ್ಟೇ ನೋಡಿ, ಫುಲ್ಲು ತೊಟ್ಟುಗಳಲ್ಲಿನೂ ಸಹ ಹಾಲನ್ನು ಅದು ಹಾಲನ್ನು ಇಳಿಸ್ಕೊಂಡ್ಬಿಟ್ಟು ನೋಡಿ ಕೆಚ್ಚಲು ತೊಟ್ಟುಗಳು ಅಷ್ಟೇ ಅವು ಅಷ್ಟೇ ದಪ್ಪ ಸೈಜಲ್ಲಿ ಆಗಿದ್ದಾವೆ ನೋಡಿ. ಹಾಲನ್ನು ಇಳಿಸ್ಕೊಂಡು ಹಾಲಿನ ನರಗಳು ಸಹ ಕಂಡು ಬರ್ತಾ ಇದ್ದಾವೆ. ಸೊ ಇದು ಬಂದುಬಿಟ್ಟು ಇನ್ನೇನು ಕರು ಹಾಕೋದಕ್ಕೆ ಇನ್ನೇನು ಇವತ್ತೇ 9 ತಿಂಗಳು 8 ದಿವಸ ಅಂದರೆ 9 ತುಂಬಿ 10ರಲ್ಲಿದೆ. ಒಂದು ಕರು ಹಾಕೋದಕ್ಕೆ ಸಾಮಾನ್ಯವಾಗಿ 12 ದಿವಸ, 9 ತಿಂಗಳು ತುಂಬಿ 12 ದಿವಸದ ಒಳಗಡೆನೇ ಹಾಕ್ತವೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಮೊದಲನೆಯ ಕರು, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಅಂದರೆ ಒಂದು 8ರಿಂದ 10 ದಿವಸದ ಒಳಗಡೆ ಹಾಕುತ್ತೆ. ಇನ್ನು ಎರಡನೇದು ಮೂರನೇ ಕರು ಹಾಕೋದಾದರೆ ಬೇಗನೆ 5-6 ದಿವಸ, 9 ತಿಂಗಳು ತುಂಬಿ 5-6 ದಿವಸದ ಒಳಗಡೆ ಒಂದು ಹಸು ಅನ್ನೋಂಥದ್ದು ಕರು ಹಾಕುತ್ತೆ. ಸೊ ಇದು ಕರು ಹಾಕುವಾಗ ನಾನು ವಿಡಿಯೋನ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ಈ ಒಂದು ಲಕ್ಷಣಗಳು ಅಂದರೆ ಕರು ಹಾಕೋದಕ್ಕೆ ಒಂದು ದಿವಸ ಅಂದರೆ ಇದು ಇವತ್ತು ತಪ್ಪಿರೆ ನಾಳೆ ಹಾಕುವಂತಹ ಒಂದು ಲಕ್ಷಣ ಅಂದರೆ ಇವತ್ತಿಗೆ 8 ದಿವಸ ಆಗಿದೆ ಅಲ್ವಾ, 9 ದಿನ ಅಥವಾ 10 ದಿನದ ಒಳಗಡೆನೆ ಕರು ಹಾಕುತ್ತೆ. ಈ ಒಂದು ಲಕ್ಷಣಗಳು ಕಂಡು ಬರ್ತವೆ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಚಿಕ್ಕ ವಿಡಿಯೋ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಕರು ಹಾಕುವಾಗ ನಾನು ವಿಡಿಯೋವನ್ನು ಸಹ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.